ಐವತ್ತೊಂಬತ್ತು ಸೂಕ್ಷ್ಮ ಮತ್ತು ಅಲೆಮಾರಿ ಪರಿಶಿಷ್ಟ ಜಾತಿಗಳನ್ನು ಪ್ರವರ್ಗ ಒಂದರಲ್ಲಿಯೇ ಇರಿಸಿ ಶೇಕಡ ಒಂದರಷ್ಟು ಮೀಸಲಾತಿ ನಿಗದಿಗೊಳಿಸುವಂತೆ ಒತ್ತಾಯಿಸಿ ಬಾಗಲಕೋಟೆ ನಗರದಲ್ಲಿ ಇವತ್ತು ಒಳ ಮೀಸಲಾತಿ ವಂಚಿತ ಹೋರಾಟಗಾರರು ಹೋರಾಟವನ್ನು ಮಾಡಿದರು. ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ಆಗಿದೆ. ನವನಗರದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿರುವಂಥದ್ದು ಪ್ರತಿಭಟನಾಕಾರರು ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿದರು. ರಸ್ತೆಯುದ್ದಕ್ಕೂ ತಟ್ಟೆ ಹಿಡಿದು ಅದನ್ನು ಬಾರಿಸುತ್ತಾ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಒಳ ಮೀಸಲಾತಿ ವಿಚಾರವಾಗಿ ಕ್ಯಾಬಿನೆಟ್ ನಿರ್ಣಯ ಅಲೆಮಾರಿ ಸಮುದಾಯಗಳಿಗೆ ಮರಣ ಶಾಸನ ಬರೆದಿದೆ ಅಂತ ಆಕ್ರೋಶವನ್ನ ಹೊರಹಾಕಿ ಈ ರೀತಿಯಾಗಿ ಘೋಷಣೆಯನ್ನು ಕೂಗಿದ್ರು. ತದನಂತರ ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆಯನ್ನು ನಡೆಸಿ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು.
ಬಗ್ಗೆ ನೀವು ಯಾವತ್ತೂ ಏನಪ್ಪಾ ಅಂತಂದ್ರೆ ಅವ್ರಿಗೆ ಸ್ಪಷ್ಟವಾಗಿ ಎಂದೂ ಹೇಳಿಲ್ಲ. ಮತ್ತೆ ಇದು ಯಾವಾಗ ನಮ್ಗೆ ನ್ಯಾಯ ಸಿಗಬೇಕು? ಆ ನಂತರ ನಮ್ಮ ಬಗ್ಗೆ ಮಾತಾಡೋರು ಯಾರದಾರ? ನಾವಿಷ್ಟು ಜನಸಂಖ್ಯೆ.
ತಮ್ಮ ಅಜೆಂಡಾ ತಮ್ಮ ಮೂಲಕ ಒಂದು ಒಳ ಮೀಸಲಾತಿ.
ಸಹೋದರರೇ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ಹೇಳಿದ್ರು. ನಾವು ಸಿದ್ದರಾಮಯ್ಯ ಅವ್ರಿಗೆ ಕೇಳುದಿಷ್ಟೇ, ನೀನು ಮನುಷ್ಯನ ಅಥವಾ ದನಾನ? ಯಾಕಂತ ಕೇಳಿದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರು ಇವರು, ಇವರೆಲ್ಲ ಮನುಷ್ಯರು. ಆ ಮನುಷ್ಯರನ್ನು ನೋಡಿದ್ರೆ ಕರಳು ಕಿತ್ತು ಬರ್ತದೆ. ಯಾಕಂತ ಕೇಳಿದ್ರೆ.